ನಮಸ್ಕಾರ ಎಲ್ಲರಿಗೂ. ಈಗ ನಾನು 6ನೇ ಕ್ಲಾಸ್ ಮಕ್ಕಳಿಗೆ ಒಂದು ಪೋಯಮ್ ಕೇಳ್ತಾ ಇದ್ದೇನೆ ಇಂಗ್ಲೀಷು. ಬರ್ರಿ. ಹಾಯ್, ಪೋಯಮ್ ಹೇಳ್ತೀರಿ? ಪರ್ಫೆಕ್ಟ್ ಹೇಳ್ತೀರಿ ಒಂದು ಪ್ಯಾರಾ? ಹಾಂ, ಹೇಳ್ರಿ ನೋಡು.
Boats sail.
ಒಬ್ರು ಹೇಳ್ರಿ. ಹಾಂ.
Boats sail in the rivers and ships sail on the seas, but clouds that across the sky are prettier than this.
Prettier.
Prettier far than this.
Okay, ರಾಗ ಹಚ್ಚ ಹೇಳ, ಹಾಡ ಕಟ್ಟು ಒಂದು. ಹೇ ಕಟ್ಟ.
Boats sail in the rivers and ships sail on the seas, but clouds that across the sky are prettier far than these.
Claps ಹಾಕ್ರಿ ಎಲ್ಲಾರು. ಶ್ರಾವಣಿ, ಎಲ್ಲಾರು ಕ್ಲಾಪ್ಸ್ ಹಾಕ್ರಿ. Yes, good girl. ನೀನು ಹೇಳವ.
ಅರ್ಧ ಅಷ್ಟೇ.
ಹಾಂ, ನಿಂಗೆ ಎಷ್ಟು ಬರ್ತದೆ ಅಷ್ಟು?
Boats sail in the rivers. The ಅರ್ಧ ಅಷ್ಟ, ಅರ್ಧ ಅಷ್ಟ ಬರ್ತದೆ.
ಇನ್ನರ್ಧ ಯಾಕೆ ಕಲ್ತಿಲ್ಲ?
ಅರ್ಧ ಅಷ್ಟು ನೋಡಿಲ್ಲ, ಬರಂಗಿಲ್ಲ.
ನೋಡಿಲ್ಲೇ ಬರೋಂಗಿಲ್ಲ, ಕಲಿಬೇಕು ಆತ. ಈಗ ಶ್ರಾವಣಿ, ಆಕೆ ಗೊತ್ತಿಲ್ಲದ ಹೇಳ್ಕೊಡ್ಬೇಕು ಆತ. Next para.
ಮತ್ತೆ
ನೆಕ್ಸ್ಟ್ ಪ್ಯಾರ ಬ್ಯಾಟ್ ಹಾಕ್ಬೇಕು. ಏನದು ರೇನ್ಬೋ ಅಂದ್ರೆ ಏನು?
ಕಾಮನ ಬಿಲ್ಲು.
ಕಾಮನ ಬಿಲ್ಲು ಗೊತ್ತೈತಿ? ಏನು ಹಂಗ?
ಅಂದ್ರೆ
ಅಂದ್ರೆ ಇದನ್ನ ಬಿಸಿಲ ಮಳಿ ಇರ್ತೈತ್ಲಕ್ಕ, ಅದ್ ಹಿಂಗ ಆಗ್ತೈತಕ್ಕ ಕಲರ್.
ಹಾಂ. ಹಾಂ, ಎಸ್, ಕಲರ್ ಕಲರ್ ಆಗ್ತೈತಿ. ಹಾಂ, ನೋಡಿರಿ.
ಹಾಂ.
ಏನು ಪಾಠದ ಅರ್ಥ ಅದು? ಏನು ತಿಳ್ಕೊಂಡು ನಾ ಹೇಳಿದ್ದು?
ಹಾ, ಕಾಮನ್ ಬಿಲ್ ಹೆಂಗ್ ಮೂಡ್ತೈತಿ ಅಂತ ಹಿಂಗ ಹೇಳ್ಕೊಡ್ತೀವಿ.
ಹಾಂ, ಅದಾತ. ಪಾಠ ನಿಮಗೆ ಏನು ಅರ್ಥ ಆಗೈತಿ?
ಹಾ, ಅದು ಏನು ಕಾಮನ್ ಬಿಲ್ಲ ಹೆಂಗ್ ಬರ್ತೈತಿ, ಅದು ಕಲರ್ಸ್ ಯಾವ್ಯಾವ ಅದಾವ ಅಂತ ಎಲ್ಲ.
ಕಲರ್ಸ್ ಗೊತ್ತದವು? ಹೇಳಿ ನೋಡೋಣ.
Violet, indigo, yellow.
Violet ಅನ್ಬೇಕು.
Violet, indigo, red, orange, yellow, green, blue, ಆಮೇಲೆ ಗ್ರೀನ್.
ಅಷ್ಟ. ಮತ್ತ ಅಷ್ಟ ಗೊತ್ತಿದೆ. ನಿನಗೆ ಗೊತ್ತದಾವು? ನಿನಗೆ ಗೊತ್ತದಾವು?
ಬರಂಗಿಲ್ಲ.
ಹಾಂ, ಯಾಕ?
ಮನ್ಯಾಗ ಕುಂತ್ ಕಲಿತೇನೆ.
ಮನ್ಯಾಗ ಕುಂತು ಕಲಿಬೇಕು.
ಕಲಿತೇನೆ.
ಹಾಂ, ಈಗ ಏನಪ್ಪ ಅಂತಂದ್ರ, ಹಾಂ, ಇಲ್ಲಿ ನೋಡ್ರಿ, ಏನಪ್ಪ ಅಂತಂದ್ರ ಅವರಿಗೆ ಈಗ ಆಕಿಗೆ ಅಪೂರ್ವ ಪಾಪ ಆಕಿ ಹೇಳ್ಬೇಕಂದ್ರ ಮುಂಚೆನೇ ಹೇಳಿದ್ದೆ ನಾನು. ಆಕಿ ಈಗೀಗ ಇಂಗ್ಲೀಷ್ ಕಲಿಯತ್ತಾಳ. ಈಗ ವರ್ಡ್ಸ್ ಎಲ್ಲ ಗೂಡ್ಸ್ ಓದೋದು ಹಿಂಗೆಲ್ಲ ಈಗ ಪ್ರಾಕ್ಟೀಸ್ ಮಾಡತ್ತಾಳ. ಸೊ ಆಕಿ ಇನ್ನು ಇಂಪ್ರೂವ್ ಆಗಬೇಕು. ಈಗ ಆಕಿನ್ನ ಪರವಾಗಿಲ್ಲ, ಗುಡ್ ಅಂತ ಹೇಳ್ಬೋದು. ಈಗ ಸ್ವಲ್ಪ ಸ್ವಲ್ಪ ಎಲ್ಲ ಓದೋದು ಬರೆಯೋದೆಲ್ಲ ಕಲಿತದಳ. ಹಾಂ, ನಾನು ನಿಂಗೆ ಕ್ವಶನ್ಸ್ ಹೇಳಿದ್ದಲ್ಲ ಫಸ್ಟ್ನೇ ಬಟ್ಟದ, ಎಲ್ಲಿ ಮಟ್ಟ ಕಲ್ತಿ?
6 ಮಟ ಕಲ್ತಿ. ನಾಳೆ ಸೋಮವಾರ ಟೆಸ್ಟ್ ಐತೆ ಅದ್ರದ್ದು. ಹಾಂ, ಸೋಮವಾರ ನೀನಾದ್ರೂ ಕ್ವಶನ್ಸ್ ಬರೀಬೇಕು ಪರ್ಫೆಕ್ಟಾಗಿ, ಯಾವ್ದು ಮಿಸ್ ಸ್ಪೆಲ್ಲಿಂಗ್ ಏನು ಮಿಸ್ ಮಾಡೋಂಗಿಲ್ಲ. ಹಾಂ, ಓಕೆ. ಅದಕ್ಕೆ ಏನಪ್ಪ ಅಂತಂದ್ರೆ ನಾನು ಅದ್ರಾಗಿಂದು 4 ಕ್ವಶನ್ ಕೊಟ್ಟಿದ್ದೆ, ಅದ್ರಾಗ ದಿನಕ್ಕೆ ಎರಡೆರಡು ಕಲ್ಕೊಂಬರಕ್ಕೆ ಹೇಳ್ತಿದ್ದೆ. ಈಗ ಮತ್ತೆ ಎಲ್ಲ ಕೊಟ್ರಕಿ ಭಾಳ ಟಫ್ ಆಗ್ತಿತ್ತು. ಮತ್ತು ಶ್ರಾವಣಿ ಈಗ ಔಟ್ ಆಫ್ ಔಟ್ ತೊಗೊಂಡ, ಆಕಿ ಚಲೋ ತಗೊಂಡಾಳ. ಮತ್ತು ಆಕಿ ಸ್ವಲ್ಪ ರೂಢಿ ಇತ್ತು. ನಾ ಪಾಠ ಮಾಡಿದ ಅರ್ಥ ಆಗೈತೆ ಶ್ರಾವಣಿ? ಜಾಸ್ತಿ ಚಲೋ ಐತನಿಲ್ಲ?
ಹಾಂ
ನಾ ಹೆಂಗೆ ಹೇಳ್ತೇನೆ ಹೇಳ್ಬೇಕವ್ವ ನೀವು.
ಚಲೋ ಹೇಳ್ತಿ ಅಕ್ಕ, ಅರ್ಥ ಆಗೋಂಗ್ ಹೇಳ್ತಿ.
ಚಲೋ ಹೇಳ್ತಿ ಅಕ್ಕ.
ಹೌದಾ? ಮತ್ತು ಸ್ಕೂಲ್ದಾಗ
ಅವ್ರು ಅರ್ಥ ಆಗೋಂಗ್ ಹೇಳ್ತಿ.
ಅಷ್ಟ ಹೇಳಂಗಿಲ್ಲಕ್ಕ.
ಯಾಕೆ ಹೇಳೋಂಗಿಲ್ಲ ಅವರು?
ಗೊತ್ತಿಲ್ಲಕ್ಕ.
ಯಾಕ?
ಬರೇ ಊಟ ಮಾಡೋದು, ಸಹಿ ಹಾಕೋದು.
ತತ್ತಿದು ನಾಲ್ಕು ನಾಲ್ಕು ಒಯ್ಯೋದು ಇದು ಮಾಡ್ತಾರ.
ನೀವು ಹೇಳ್ಬೇಕು ಟೀಚರ್ಸ್, ನೀವು ಕಂಪ್ಲೇಂಟ್ ಮಾಡ್ಬೇಕು. ಪ್ರಿನ್ಸಿಪಾಲ್ಸ್ ಇರ್ತಾರಲ್ಲ, ಅವ್ರಿಗೆ ಹೇಳ್ಬೇಕು ನೀವು.
ಅವ್ರು ಒಂದೊಂದ್ಸಲ ಸಾಲಿ ಬರ್ತಾರಕ್ಕ, ಬರಂಗಿಲ್ಲ.
ಹೌದಾ? ಅಲ್ಲ ನೋಡ್ರಿ, ಟೀಚರ್ಸ್ ಹೆಂಗ್ ಮಾಡ್ತಿದಾರೆ ಅಂತಂದ್ರೆ ಅವ್ರಿಗೆ ಪಾಪ ಮಕ್ಳಿಗೆ ಕರೆಕ್ಟಾಗಿ ಹೇಳೇ ಕೊಡ್ತಾ ಇಲ್ಲ. ತುಂಬಾ ಅಷ್ಟೊಂದು ಸೌಲಭ್ಯಗಳು ಬಂದವು. ಹೇಳ್ಬೇಕಂದ್ರ ಅವ್ರು ಬೇರೆ ಏನ್ ಮಾಡ್ತಾರ?
ಬರೇ ಬಾಳೆಹಣ್ಣು ಒಯ್ಯೋದು ತತ್ತಿ ಒಯ್ಯೋದು ಮನಿಗೆ ಹೋಗ್ತಾರ.
ಬಾಳೆಹಣ್ಣ ತತ್ತಿ ತಗೊಂಡು ಹೋಗ್ತಾರಕ್ಕ.
ಹಾ, ನೋಡ್ರಿ, ಸ್ವಲ್ಪ ಎಲ್ಲಾರು ಅಭ್ಯಾಸ ಕಳಿಸ್ರಿ ಮಕ್ಕಳಿಗೆ. ಈಗ ಅದಕ್ಕಾಗಿ ಈಗ ಈಗ ಸುಮ್ಮನೆ ಸಂಬಳ ಇಸ್ಕೊಂಡ ಈಗ ಹೆಚ್ಚು ಅವ್ರಿಗೆ ಕಲಿಸ್ಬೇಕು. ಪಾಪ ಅವ್ರು ಕಲಿಯಕ್ಕೆ ಬಂತಿರ್ತಾರ. ಈಗ ಅವ್ರು ಕಲೀಲಿಲ್ಲ ಅಂದ್ರೆ ಟ್ಯೂಷನ್ಗೆ ಹಾಕೋದು ಇದು ಬಂದೈತಿ, ಎಲ್ಲರೂ ಟ್ಯೂಷನ್ ಹಾಕ್ತಾ ಇದಾರ. ಮತ್ತು ನಾವು ಕಲಿಸ್ತೇವಿ. ಈಗ ಕಲಿಯಾಕತ್ತಾರ. ಈಗ ಪಾಪ ಹೇಳ್ಬೇಕಂದ್ರ ಕೆಲವೊಬ್ರಿಗೆ ಏನು ಬರ್ತಿರ್ಲ, ಸ್ವಲ್ಪ ಇಂಪ್ರೂವ್ ಆಗ್ತಿದ್ದಾರ. ಈ ಸ್ಕೂಲಾಗ ನಿನಗೆ ನಿಂಗೆ ಏನು ಬರ್ತಿರಕ್ಕಿಲ್ಲಲ್ಲ, ಈಗ ಸ್ವಲ್ಪ ನಿಂಗೆ ಹೆಂಗೆ ಇದು ಮಾಡಾತಾರ, ಹೆಂಗೆ ಟ್ರೀಟ್ ಮಾಡಾತಾರ ನಿನಗ?
ಅಕ್ಕ, ಸಾಲ್ಯಾಗ ಏನು ಹೇಳಂಗಿಲ್ಲಕ್ಕ, ಟ್ಯೂಷನ್ದಾಗ.
ಅಲ್ಲ, ನಿನಗೆ ಹೆಂಗೆ ಚಲೋ ಟ್ರೀಟ್ ಮಾಡಾತಾರ ಏನ ಅಂದೆ. ಅವಾಗ ಏನು ಬರ್ತಿರಕ್ಕಿಲ್ಲ, ಈಗ ಸ್ವಲ್ಪ ಓದಾತಿ, ನಿನ್ ಕರಿಯೋದು ಮುಂದ್ ಮಾಡೋದು, ಕ್ವಶನ್ ಆನ್ಸರ್ ಬರ್ತಿದ್ದಿ?
ಈಗ ಹಾ ಅಕ್ಕ, ಇವತ್ತ ಎರಡು ಮೂರು ವಾಕ್ಯ ಬರ್ಸಿನ ಅಕ್ಕ.
ಬರ್ತಿದ್ದಿ, ಕರೆಕ್ಟ್ ಅದಾವಂತ. ಹಾ, ಎಸ್. ನೋಡ್ರಿ, ಹೇಳ್ತೀನಿ, ಎಲ್ಲರೂ ಸ್ವಲ್ಪ ಮಕ್ಳಿಗೆ ಹೇಳ್ಕೊಡ್ರಿ, ಅವ್ರ ರೀತಿಲೇ ಹೇಳ್ಕೊಡ್ರಿ, ಸಮಾಧಾನದಿಲ್ಲೇ ಕಲಿತಾರ. ಪಾಪ ಇಂಗ್ಲೀಷ್ ಸ್ವಲ್ಪ ಸ್ವಲ್ಪ ಟಫ್ ಆಗ್ತೈತಿ. ಈಗ ನೋಡ್ರಿ, ಇವರೆಲ್ಲ ಎಷ್ಟು ಚಂದ ಹೇಳಕತ್ತಾರ ಕನ್ನಡ ಮೀಡಿಯಮ್ ಹುಡುಗರು. ಹಾಂ, ಸ್ವಲ್ಪ ಪೇಷನ್ಸ್ ಬೇಕು, ಸ್ವಲ್ಪ ಅವ್ರಿಗೂ ಟೈಮ್ ಕೊಡಬೇಕು, ಕಲಿತಾರ. ಸ್ವಲ್ಪ ಸ್ಕೂಲಲ್ಲಿ ಕಲಿಸ್ಕೊಡ್ಬೇಕು. ಏನಂತೀವ?
ಚಲೋ ಅಂತೇವ.
ಹೌದಾ? ಹೌದಿಲ್ಲ? ಹಾಂ, ಓಕೆ, ಬಾಯ್. ಹಾಂ, ಎಲ್ಲರಿಗೂ ಬಾಯ್. ಮತ್ತು ನನ್ನ ವಿಡಿಯೋ ಇದು ನಿಮ್ಗೆ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಮತ್ತು ತುಂಬ ಜನಕ್ಕೆ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ಮತ್ತು ನಾನೇನಾದರೂ ಈಗ ನಾ ಹೇಳಿದ್ದು ಸರಿ ಇದೆ, ಮಕ್ಕಳಿಗೆಲ್ಲರೂ ಅಟ್ ಸ್ಕೂಲಲ್ಲಿ ಟೀಚ್ ಮಾಡಿ, ಕನ್ನಡ ಶಾಲೆಯಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ. ಈಗ ಮಕ್ಕಳು ಆಲ್ಮೋಸ್ಟ್ ನನ್ನ ಕಡೆ ಟ್ಯೂಷನ್ ಬರ್ತಾರೆ. ಸ್ಕೂಲಲ್ಲಿ ಏನೇ ಹೇಳೇ ಕೊಡ್ತಾ ಇಲ್ಲ ಯಾರು ಯಾರು ಕೂಡ ಏನು ಟೀಚರ್ಸ್ ಹೇಳ್ಕೊಡ್ತಾ ಇಲ್ಲ. ಇಲ್ಲಿ ಬಂದು ಕೇಳ್ತಾ ಇದ್ದಾರೆ. ಇಲ್ಲಿ ಹೇಳ್ಕೊಟ್ಟಿದ್ದನ್ನ ಅಲ್ಲಿ ಹೋಗಿ ಇವ್ರು ಹೇಳ್ತಾ ಇದ್ದಾರೆ. ಅವ್ರು ಏನಕ್ಕೆ ಮತ್ತೆ ಏನು ಹೇಳ್ತಾರೆ ಅಂತ.
ಎಲ್ಲರಿಗೂ ಬಾಯ್ ಆ್ಯಂಡ್ ನಮಸ್ಕಾರ.